Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಹ್ಞೂ ಇಲ್ಲಿ ನೋಡ್ರಿ, ಸಾರಿ ಕಲೆಕ್ಷನ್ ಶುರು ಆಗೈತ್ರಿ. <laughs> ಎದಕ್ಕಪ್ಪ ಅಂತ ಹೇಳಿದ್ರೆ ನಮ್ಮ ಅಮ್ಮರು ಇದಕ್ಕೆ ಹೊಂಟಾರಿ, ಓಪ್ನಿಂಗ್ ಹೊಂಟಾರ, ಮನೆ ಓಪ್ನಿಂಗಿಗೆ.
ಅಯ್ಯೋ ಮುಂದೆ
ಇವಾಗ ಅಮ್ಮ ಎಲ್ಲಿ ಹೊಂಟಾರಪ್ಪ ಅಂತ ಹೇಳಿದ್ರೆ ಇದು ಕಾಮಿಡಿ ಮಾಡ್ತಾರಲ್ರಿ ಮುಕಳೆಪ್ಪ ಅವ್ರದ್ದು ಮನೆ ಓಪ್ನಿಂಗ್ ಐತ್ರಿ. ಇನ್ವಿಟೇಷನ್ ಕೊಟ್ಟು ಹೋಗಿದ್ರು ಬಂದವರು. ನಾವು ಬೆಂಗಳೂರಿಂದ ಬಂದು ಒಂದು ಎರಡು ದಿನಕ್ಕೆ ಅಂದ್ರೆ ಬಂದಿದ್ರಿ ಅವರು, ಕೊಟ್ಟು ಹೋಗಿದ್ರು. ಹಾಗಾಗಿ ಅಮ್ಮ ಮತ್ತು ಆಮೇಲೆ ಕಡೆ ನಮ್ಮ ಸುಮ್ಮನ್ನ, ನಮ್ಮ ಮಾವಲ್ ಬೇರೆ ಅವರೆಲ್ಲರೂ ಕೂಡಿ ಹೋಗಾಕತ್ತಾರೆ ಅವ್ರು ಗಾಡಿ ಮಾಡ್ಕೊಂಡು. ಯಾವ ಸೀರೆ ತೊಗೊಂಡ್ರಮ್ಮ? ಇದನ್ನ ತೊಗೊಂಡ್ರನ?
ಇದನ್ನ ತಕೊಂಡೆ.
ಇವರು ನಮ್ಮ ಮೇಡಮ್ ಅವ್ರು ಕೊಟ್ಟು ಹೋಗಿದ್ರಲ್ರಿ ಇದನ್ನ.
ಹಾಂ, ಹ್ಞೂ ಹ್ಞೂ
ಹ್ಞೂ ಚೆನ್ನಾಯ್ತಾಳ್ರಿ.
ಚಂದ ಐತೆ.
ಹ್ಞೂ ಮಲ್ಲವ್ವ ಪೂಜಾರ್ ಅನ್ನೋರು ಕೊಟ್ಟು ಹೋಗಿದ್ರಮ್ಮ ಅದನ್ನ ನಿಮ್ಗೆ.
ಹ್ಞೂ, ಅದನ್ನು ಅದು ನೋಡ್ಕೊಂತ ಇವಾಗ
ಹ್ಞೂ ನನಗೊಂದು ನಿಮ್ಗೊಂದು ಕೊಟ್ಟು ಹೋಗಿದ್ರಲ್ರಿ. ಹ್ಞೂ ಊಟಗಾರ ಊಟಗಾರಿ. ಮತ್ತೆ ಯಾವ್ದಾರು ತೆಗಿಬೇಕಿಲ್ಲ ಏನು? ಅದ ಇರಲಿ, ಅದ ಇರಲಿ.
ಇದ ಚಂದ ಐತ್ ಬಿಡು ಮಮ್ಮಿ.
ಹಾಂ ಹಾಂ ನಮ್ಮ ಅಮ್ಮನೂ ಸೀರೆ ನೋಡ್ರಿ.
ತಗೋ, ಇಡ್ಬೇಕು ತಗೋ. ಆಕೆ ಆ ಸೀರೆ ಹೇಳಿದ್ಲ ಅರಿಪ, ಅದನ್ನ ಮ್ಯಾಗಲ್ದ ಹೇಳಿದ್ಲು.
ಯಾವ್ದ್ರಿ? ಮ್ಯಾಗಿಂದ್ರಿ? ಅಯ್ಯ ಬ್ಯಾಡ್ರಿ, ಅದು ಉಬ್ಬು ನಿಲ್ತೈತೆ ಏನ್ರಿ ಅದು ಸೀರೆ.
ಏನ್ ಮಾಡ್ತತೇನ ಅದಕ್ಕೆ ಅದನ್ನ ಉಡ್ತಾನೆ ಬಿಡ್ಬಾ, ಉಡ್ಲಿಲ್ಲದ ಉಡ್ತಾನಿ ಅಂತಂದು ಇದನ್ನ ತಕ್ಕಂಡೆ.
ಹಾಂ ಹಾಂ ಚಲೋ ಆತು ಬಿಡ್ರಿ, ಚಲೋ ಆತು ರೀ. ಹಾಂ ಚಂದ ಐತೆ ತಗೋರಿ ಅದು, ಅದನ್ನ ಉಟ್ಕೋರಿ.
ಇದನ್ನ ಉಟ್ಕೊಂಡ್ರೆ ಆತ್ ನೋಡು ಬಂದು.
ಇವತ್ತು ಆಶಾ ಅಪಾರ ಬರಾಕತ್ತಾರಲ್ರಿ, ಮದುವೆ ಐತೇನ್ರಿ ಅವ್ರದ್ದು ಅಲ್ಲಿ?
ಹ್ಞೂ, ಅಲ್ಲಿ ಮದ್ವೆಗೆ ಹೋಗಾಕತ್ಯಾರ ಅವ್ರು.
ಅವ್ರ ಮದುವೆ ಐತೇನ್ರಿ ಅಲ್ಲಿ?
ಹಾಂ, ಮದ್ವೆ ಐತೆ.
ಹಾಂ ಹಾಂ ಆಯ್ತು ಬಿಡ್ರಿ, ಹೋಗಿ ಬರ್ರಿ ಎಲ್ಲರೂ ಕೂಡಿ. ಕರೆಕ್ಟ್ ಗಿಡ ಮಾತು ಜರಿತೈತಿ ನೋಡದಾರಿಪ್ಪ.
ಇಲ್ಲ, ಜರಂಗಿಲ್ಲ.
ಹ್ಞೂ ಬಾಂಡೆ ತೊಗೊಂಬಂದ್ರಿ.
ಹ್ಞೂ, ದಾಲ್.
ತೊಗೊಂಬಂದ್ಬಿಟ್ಟು ಆರಿಫ ಅವಲಕ್ಕಿ ಮಾಡ್ಯಾಳ, ಮ್ಯಾಗಿ ಮಾಡ್ಯಾಳ. ನಾವು ಮ್ಯಾಗಿ ಒಲ್ಲೆ ಅನ್ನೋದಳ ಅಂದ್ರೆ ನೀ ಮಾಡಿದ್ದೇನ?
ನಾ ಮಾಡೇನ್ ಮ್ಯಾಗಿ.
ಹ್ಮ್
ಮ್ಯಾಗಿ ಉಂಡು ಮಕ್ಕೊಂಬಿಟ್ಟೆನ ಈಗ ನೀನು?
ಹ್ಮ್
ಮತ್ತೇನೈತೆ ಈ ಕೆಲಸ?
ಹ್ಞೂ ಅವಲಕ್ಕಿ ಹಾಕಿಕೊಟ್ರೆ ಈಗ ನಾಷ್ಟ ಮಾಡೋಣ ರೀ. ಅರ್ಷಿಯಾ, ಇವತ್ತು ಸಂಡೇ, ಏನು ಮಾಡಾಕತ್ತಿಯಮ್ಮ ನೀನು?
ಹ್ಮ್
ಅದ್ರಾಗ ಇವಾಗ ರಂಜಾನ್ ಹಬ್ಬ ಬಂತು, ಎಲ್ಲರಿಗೂ ಯೂಸ್ ಆಗಂಥದ್ದು ಮಾಡಿ ತೋರಿಸುವ.
ಇವತ್ತು ನಾನು
ಹಾಂ
ಪಾಲಕ್ ಪಕೋಡ ಚಾಟ್ ಮಾಡತ್ತೀನಿ.
ಓಹೋ ನೋಡ್ರಿ ಇಲ್ಲಿ ಪಾಲಕ್ ಪಕೋಡ ಚಾಟ್ ಮಾಡಾಕತ್ತಾಳಂತ್ರಿ ಈಕಿ. ಅದಕ್ಕೆ ಈಗ ಆಲೂಗಡ್ಡೆ ಕುದಿಸಿಟ್ಟು ಒಂದೇನ?
ಹಾ,
ಹಾಂ ಹಾಂ ಅವನ್ನೆಲ್ಲ ಸುರ್ಕೊಂಡು ಇಟ್ಕೊ ಬರ್ತೀವಿ ನಾವು ಮತ್ತೆ, ಸ್ವಲ್ಪ ರೆಸ್ಟ್ ಮಾಡಿ ಬರ್ತೀವಿ ನಾವು, ಹೌದಿಲ್ಲ?
ಬರ್ರಿ. ಹ್ಮ್
ಹಾಂ ಪಾಲಕ್ ಐತೆ?
ಗೊತ್ತಿಲ್ಲ ನನಗೆ.
ಹಾಂ ಮತ್ತು ಆಲೂಗಡ್ಡೆ ಕುದಿಯಾಕೆ ಹಾಕ್ಬಿಟ್ಟಿದ್ದಿ?
ನೀನ್ ಐತಂದೆಲ್ಲ ಆಗಲ್ಲೇ
ಯಾವಾಗ ಹೇಳಿದ್ಯಾ ನೀನು? ತಗೊಂಬಾ ಅಂತ ಹೇಳಿದ್ದೆ ಅಲ್ಲಿ ಕೆಳಗೆ. ಪಾಲಕ್ನ ಹಚ್ಚಿದ್ರನ ಅಲ್ಲಿ ಕೆಳಗೆ ಪಾಲಕ?
ಐತಿ ಅಲ್ಲಿ. ಹ್ಮ್ ಹ್ಮ್
ನೋಡ್ತೀನಿ ತಡಿ, ಇತ್ತಂದ್ರೆ ಓಕೆ. ಯಾಕಂದ್ರೆ ಅವತ್ತು ಮನೆ ತೊಗೊಂಬಂದೇನು ಹಾಕಿವಿಲ್ಲ. ಆರಿಪ ಗೊತ್ತದ? ಆರಿಪ ಪಾಲಕ್ ಐತೆ?
ಹ್ಮ್ ಐತಿ.
ನೀ ಸಾರಿಗೆ ಹಾಕೇ ಇಲ್ಲನ ಪಾಲಕ? ಹ್ಞೂ ಹ್ಞೂ ಚಲೋ ಆತ್ ಬಿಡೋದು, ಒಂದು ಚಲೋ ಮಾಡಿದ್ದು. ಅರ್ಶಿನ ಆಸೆ ಈಡೇರ್ತು. ಕುದ್ದಮ್ಮ ಆಲೂಗಡ್ಡೆ.
ಹಾಂ,
ಹಾಂ
ಇದ್ರೊಳಗೆ ಉಪ್ಪು, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡ್ರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಖಾರದ ಪುಡಿ ಮತ್ತು ಆಮ್ಚೂರ್ ಪೌಡ್ರ್ ಇವೆಲ್ಲ ಹಾಕೊಂಡು, ಹಾಂ, ಜೀರಿಗೆನೂ ಹಾಕ್ಕೊಂತೀನಿ.
ಹ್ಞೂ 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 ಜೀರಿಗೆ ಒಂದಿಷ್ಟು ಹಾಕಮ್ಮ, ಜೀರಿಗೆ ಒಂದಿಷ್ಟು ಹಾಕು. ಹ್ಞೂ ಹಾಕು ಜೀರಿಗೆ ಒಂದಿಷ್ಟು ಹಾಕ್ಕೊಂಡು ಆಮೇಲೆ ಕಡೆ ಮತ್ತೇನು ಮಾಡ್ತಿದ್ವಿ, ನಿಂಬೆಹಣ್ಣಿಂದ ಮಿಕ್ಸ್ ಮಾಡಿಬಿಡು.
ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ.
ಹ್ಞೂ
ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ.
ಜೀರಿಗೆದು ಇದೈತೇನಿಲ್ಲ, ಅದೇನು ಆ ಕಡೆ ಮನೆ ಒಳಗೈತೆ ನೋಡಿ ತೊಗೊಂಬರ್ಲೇನ?
ಹಾಂ, ಮತ್ತು ಸ್ವಲ್ಪ ಜೀರಿಗೆನೂ ಹಾಕೊಂಡೆ.
ಹ್ಞೂ
ಈಗ ಮಿಕ್ಸ್ ಮಾಡ್ಕೊಂಡು
ಹ್ಞೂ ಮಿಕ್ಸ್ ಮಾಡೋದು ಕೈಲಿಂದ ಮಾಡ್ಬಿಡೋಕಿಲ್ಲ, ಕೈಲಿಂದ ಮಾಡ್ಬಿಡು ಅಂದ್ರೆ ಚೆನ್ನಾಗಿ ಇದಾಗುತ್ತೆ, ಮಿಕ್ಸ್ ಆಗುತ್ತೋ.
ಇದು
तूच बोलते हात.
ಇರ್ತಾವ, ಇರಲಿ ನಡೀತಿ. ಆಲೂಗಡ್ಡೆ ಕುದ್ದವಿಲ್ಲ ಅವು.
ಕುದ್ದ.
ಹಾಂ, ಚಲೋ ಮಿಕ್ಸ್ ಮಾಡಿಬಿಡಿ ಹಂಗಂದ್ರೆ. ಇದು ಕಡ್ಲಿಬೇಳೆ ಹಿಟ್ಟು ರೀ, ಸಾನ್ಸ್ಕೊಳಕತ್ತೇನಮ್ಮ ಅದನ್ನು.
ಹ್ಞೂ
ಜಾಸ್ತಿ ಜಾಸ್ತಿ ನೀರು ಹಾಕಿ ಕಲಿಸ್ಬಿಡ ಒಮ್ಮಕ್ಳೆ ಅದನ್ನು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ.
ಹಾಂ
ಹಾಂ ಹ್ಞೂ ಹ್ಞೂ ಇದು ಪಾಲಕ್ ಸೊಪ್ಪು ರೀ.
ಹ್ಞೂ ಹ್ಞೂ
ಇದನ್ನೆಲ್ಲ ವಾಶ್ ಮಾಡ್ಕೊಂಡು ಸ್ವಚ್ಛ ಮಾಡಿ ಇಟ್ಕೊಂಡಿವ್ರಿ ಈಗ. ಮತ್ತು ನೆಕ್ಸ್ಟ್ ಏನು ಮಾಡ್ತಾ ಅಂತ ನೋಡೋಣ ಈಗ. ನಮ್ಮ ಅರ್ಷಿಯ ಐಸ್ನವ್ರು ಬಂದರು, ಅರಿಫಾ ಐಸ್ ಹಾಕೋಕೆ ಹೋಗ್ಯಾಳ್ರಿ. ಮೀನಕ್ಕೆ ಐಸ್ ಹಾಕ್ಬೇಕಲ್ಲ. ಇಲ್ಲ ಅನ್ನಕ್ಕಿಟ್ಟಾಳ, ಅನ್ನಕ್ಕಿಟ್ಟು ನಮಗೆಲ್ಲ ಗ್ಯಾಸ್ ಕಟ್ಟಿ ಅದೆಲ್ಲ ತೊಳೆದು ಕೊಟ್ಟು ಅನ್ನಕ್ಕಿಟ್ಟು ಹೋಗ್ಯಾಳ್ರಿ ಐಸ್ ಹಾಕಾಕ್ರಿ. ನಾವು ಮತ್ತೆ ಇದನ್ನೆಲ್ಲ ಅರ್ಶಿಯ ಮಾಡ್ತೀನಿ ಅಂದಲ್ರಿ, ಹಂಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡಾಕತ್ತೀನಿ ಅರ್ಶಿಯಾಗ. ಬೇಕೋ ಬೇಡ ನಾನು ಹೆಲ್ಪ್ ಅರ್ಶಿಯ
ನೀನು ಬೇಕು
ಬೇಕನಾ? ಹ್ಞೂ ಹ್ಞೂ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಬಿಡಮ್ಮ ಅದನ್ನು. ಹೋಗಿ ಬಂದೆ ನಾನು ಈಗ ಉಣಕಲ್ ಕ್ರಾಸ್ನೇ ಸಿಕ್ಕುರಿ. ನಮ್ಮ ಮನೇಲಿ ಫೋನ್ ಹಚ್ಚಿದ್ದೆ, ಕೆಲಸ ಮಾಡಾಕತ್ತಿದ್ರು ಅವ್ರು. ಮತ್ತೆ ಇಲ್ಲಿ ಬಂದು ಕರ್ಕೊಂಡು ಹೋದ್ರು, ಮತ್ತೆ ಬಿಟ್ಟು ಹೋದ್ರು ಅವ್ರು, ಕೆಲಸ ಐತೆ ಅಂತ. ತೊಗೊಂಬ
ತಗೊಂಡೆ.
ತೊಗೊಂಬಂದು ನೋಡಿ, ಒಂದು ತರಕ್ಕೆ ಹೋದ್ರೆ ಮತ್ತೆ ಅಷ್ಟು ಆದವು. ದ್ರಾಕ್ಷಿದೆಲ್ಲ ಚಲೋ ಹಚ್ಚಿದ್ರ, ಹಂಗಾಗಿ ದಾಳಿಂಬ್ರೆ, ಸೇಬು, ದ್ರಾಕ್ಷಿ ತೊಗೊಂಬಂದೆ.
ಅಯ್ಯಯ್ಯ, ನಾ ಏನು ತೊಗೊಂಡು ಬಂದಿದ್ದೆ, ನೀ ಏನೆಲ್ಲ ತೊಗೊಂಡು ತೊಗೊಂಡು
ಅಯ್ಯ ತೊಗೊಂಬಂದಿ ನೋಡಿ, ದಾಳಿಂಬೆನ ತೊಗೊಂಬಂದೀನಿ.
ಎಲ್ಲ ತಗೊಂಬಂದಾರ ನಡಿ.
ಬಂದ್ಯಾ?
ಹ್ಞೂ
ಹ್ಞೂ ಆಯಿತು.
ಹ್ಞೂ ತೆಗೆದಿಡು, ಫ್ರಿಜ್ನೊಳಗೆ ಇಟ್ಬಿಡೋಗ್ರಿ. ಹ್ಞೂ ಏನಂತ
ನಾ ಒಂದು ಟೇಸ್ಟ್ ಮಾಡಿ ನೋಡಿದೆ,
ಮುಖಕ್ಕೆ ಯಾಕ
ಏನ ಈಗ ಕರದ್ಲ ನೀಗ ಅದಕ್ಕೆ
ಮಸ್ತ್ ಒಂದೇ ಒಂದು ಕರೆದೆ,
ಏನೈತೆ ನಾನು ನೋಡಿಲ್ಲ.
ಒಂದು ಕರ್ಕೊಂಡು ಟೇಸ್ಟ್ ಮಾಡಿ ನೋಡೇಬಿಟ್ಟೆ ಈಗ.
ಮಸ್ತಾಗೈತಿ. ಈಗ ಹಿಂಗೆ ಪಾಲಕ್ ಎಲೆ ಇಟ್ಕೊಂಡ್ವಿ.
ಹ್ಞೂ
ಈಗ ನಾವು ಆಲೂದ್ದು ಇದು ಮಾಡಿದ್ವಲ್ಲ, ಆಲೂಗಡ್ಡಿದ್ದು, ಅದನ್ನೆಲ್ಲ ಹಿಂಗೆ ಸವರ್ಕೊಂಡ್ಬಿಡೋಣ ಇದ್ರ ಮೇಲೆ.
ಹ್ಞೂ ಹ್ಞೂ ಅಷ್ಟಕ್ಕೊಂದ
ಅಷ್ಟಕೊಂಡ ತಡಿ ಸ್ವಲ್ಪ ತೆಗಿತೆ.
ಹ್ಞೂ ಇರಲಿ ತಗೋ, ಇರಲಿ. ಆ ಥರ ಎಲ್ಲ ಎಲ್ಲಿಗೆ ಹಚ್ಕೋಬೇಕ ಅವನ್ನ?
ಹ್ಞೂ ಹಿಂಗೆಲ್ಲ ಎಲೆಗೂ ಹಚ್ಕೊಂಡ್ಬಿಡೋಣ.
ಹ್ಞೂ ಹಚ್ಚುವ.
ಈಗ ಹಚ್ಚಿಟ್ಕೊಂಡ್ವಿ ಹಿಂಗೆ.
ಹ್ಞೂ
ಹಿಂಗೆ ತಗೊಂಡೆ ಇದ್ರ ಮೇಲೆ ಹಿಂಗೆ ಹತ್ಕೊಂಡ್ಬಿಡೋಣ.
ಹ್ಞೂ ಇದು ಪಾಲಕ್ ಎಲೆ ರೀ, ಇದು ಮ್ಯಾಗಿಂದನು ಕೆಳಗಿಂದು ಪಾಲಕ್ ಎಲೆ ರೀ, ಆಮೇಲೆ ಕಡೆ ಮ್ಯಾಗಿಂದು ಪಾಲಕ್.
ಇದು ಪಾಲಕ್ ಎಲೆನ ಹಿಂಗೆ ಸೇವ್ ಮಾಡ್ಕೊಂಡ್ಬಿಡೋಣ ಎಲ್ಲಕ್ಕೂ.
ಹ್ಞೂ ಆ ಥರ ಪ್ಯಾಕ್ ಮಾಡಿಬಿಡೋದನ ಈಗ ಇದನ್ನ.
ಹಾಂ,
ಹಾಂ
ಈಗ ಇದು ಆತ.
ಹ್ಞೂ ಹ್ಞೂ
ಈಗ ಇದು ಹಸೆ ಕಡಲೆಬೇಳೆ ಹಿಟ್ಟಿಂದ ಮಾಡಿದ್ವಲ್ಲ, ಇದನ್ನು ಹಿಂಗೆ ಎತ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ ಓಹೋ, ಹಸಿ ಕಡಲೆ ಬೇಟು.
ಎತ್ಕೊಂಡು
ಹಾಂ, ಎಣ್ಣೆ ಅಂತ ಆಲ್ರೆಡಿ ಕಾಯಕ್ಕೆ ಇಟ್ಬಿಟ್ಯಾನ.
ಹಾಂ ಮಸ್ತ್ ಕಾದೈತಿ ಎಣ್ಣೆ.
ಹಾಂ ಹಾಂ ಆ ಥರ ಪಾಲಕ್ ಪಕೋಡ ಮಾಡ್ಕೊಳ್ಳೋದು ಮಸಾಲ.
ಹ್ಞೂ ಪಾಲಕ್ ಮಸಾಲ ಪಕೋಡ.
ಹ್ಞೂ ಹ್ಞೂ ಇವಾಗ ಅಕ್ಕಿ ಇದ್ರೊಳಗೆ ಹಾಕಿ ಮತ್ತೆ ಅಕ್ಕಿ ರೆಡಿ ಮಾಡ್ಕೊಳಕತ್ತಾಳ್ರಿ. ನಾವು ಅಲ್ಲಿವರೆಗೂ ಸ್ವಲ್ಪ ಹೊಳ್ಳಿ ಹಾಕೊಳ್ಳೋಣ ಅವ್ನು.
ಇದನ್ನು ದಾಳಂಬ್ರಿ ಹಣ್ಣು ತೊಗೊಂಬರಮ್ರ ನೋಡ್ರಿ, ಹೋಗಿದ್ಲಿಲ್ಲ ಕೆಳಗೆ ಸಿಗ್ಲಿಲ್ಲ ಅಂತ್ರಿ, ಹಚ್ಚಿದ್ದಿಲ್ಲ ಅಂತ ದಾಳಂಬ ಬೇರೆ ಥರ ಹಣ್ಣು ಇದ್ವಂತ. ಅಮ್ಮ ಅಲ್ಲಿ ಹಚ್ಚಿರ್ತಾರ ತೊಗೊಂಬ ಹೋಗಿ ಅಂತ ಗಂಟೆ ಬಿದ್ಲು, ಹೋಗಿ ತೊಗೊಂಬಂದೆ ನಾನು. ಆಕಿ ಮಾಡಾಕತ್ತಾಳ ಮತ್ತು ಆಕಿಗಾರ ಯಾಕೆ ಸುಮ್ಮನೆ ಬೇಜಾರು ಮಾಡ್ಬೇಕಂತ, ಮತ್ತೆ ಇನ್ನೊಮ್ಮೆ ಏನು ಮಾಡಂಗಿಲ್ಲ ರೀ ಆಕಿ. <laughs> ನೀವೆಲ್ಲ ಕರೆಕ್ಟಾಗಿ ತೊಗೊಂಬಂದಿಟ್ರೆ ಆಮೇಲೆ ಮಾಡ್ತೀನಿ ಅಂತ ಆಳ್ರಿ ಆಕಿ. ಹಾಗಾಗಿ ತೊಗೊಂಬಂದು ಕೊಟ್ಟೆ ರೀ. ಹ್ಞೂ ಇದು ಪಾಲಕ್ ಪಕೋಡ ರೆಡಿ ಆದವು ರೀ. ಹ್ಞೂ ಮತ್ತೆ ಮಾಡ್ತೇನಮ್ಮ,
ಹ್ಞೂ
ಮಾಡ್ಲೇನಾ ಇನ್ನೊಂದಿಷ್ಟ
ನೀ ಕರಿ ಬಾ.
ಕರೀಲೇ? ಹ್ಞೂ ಸರಿ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಪಕೋಡ ಅಂತೂ ರೆಡಿ ಆದವು ರೀ. ಅರ್ಶಿ ಅದನ್ನ ಚಾಟ್ ರೆಡಿ ಮಾಡಾಕತ್ತಾಳ್ರಿ ಈಗ. ಹ್ಞೂ ಏನು ಹಾಕ್ತಿ ಮ್ಯಾಗ?
ರೆಡಿ ಮಾಡಾತಿಲ್ಲ ಆಕಿ ತಿನ್ನತಾಳ.
ಮೊಸರು
ತಿನ್ನಾಕತ್ತಾಳ?
ಮೊಸರು ಹಾಕೋಣ,
ಮೊಸ್ರು ಹಾಕ್ತೀಯವ? ಹ್ಞೂ ಹಾಕ್. ನಿನಗೆ ಏನೇನು ಮನ್ಸಿಗೆ ಬರತ್ತೆ ನೋಡಿ ಅಷ್ಟೇ, ಎಲ್ಲ ಕಡೆ ಹಾಕ್ಯಾಬಿಡು ನೀನು, ಯಾವುದು ಒಂದು ಬಿಡಬೇಡ.
ಎಲ್ಲ ಹಾಕ್ತೀನಿ.
ಹ್ಞೂ ಒಟ್ಟ ಬಿಡಾಕನ ಹೋಗ್ಬೇಡ ನೀನು. ಮತ್ತೆ ಹೇಳ್ತಾಳ್ರಿ ಅಮ್ಮ ಇದು ಹೆಲ್ದಿಕರವಾದಂಥ ಚಾಟ್ ಅಮ್ಮ ಅಂತಾಳ್ರಿ. ಅರಿಫ ಹೆಲ್ದಿಕರವಾದಂಥ ಚಾಟ್ ಅಂತದ.
ಹ್ಮ್ ಹಾಕಿದ
ಹ್ಞೂ
ಇದ್ರೊಳಗೂ ಸ್ವಲ್ಪ ಹಾಕ್ತೀನಿ.
ಹ್ಞೂ ಇನ್ನೊಂದಿಷ್ಟು ತಾಡ್ರಿ.
ಅದ್ಯಾರೀಗ ಆಕಿಗೆ ಇರ್ಬೋದದ.
ಇದ ಉಳ್ದಿತ್ತು
ಉಳ್ದಿತ್ತಂತ. ಅಯ್ಯೋ ಜಾಸ್ತಿ ಹಾಕಕ್ಕ ಹಾಕತ್ತ ಅರಿಪ, ಅದಕ್ಕೆ ಆಕಿಗೆ ಇದ್ದಿರ್ಬೇಕದು.
ಹಾ
ಹೌದು. ಹ್ಞೂ ಸಾಕು ಬಿಡಮ್ಮ.
ತಡಿಯವ, ಇಲ್ಲ ಸ್ವಲ್ಪ ಹಾಕ್ತೀನಿ. ನನ್ನ ಮನ್ಸಿಗೆ ಬಂದಿದ್ದು ಹಾಕಂದ್ರೆ ಇಲ್ಲ, ಮನ್ಸಿಗೆ ಬಂದಂಗೆ ಹಾಕ್ತೀನಿ ಎಲ್ಲ.
ಹ್ಞೂ ಮನ್ಸಿಗೆ ಬಂದಷ್ಟು ಹಾಕ್ತೀಯ.
ಹ್ಞೂ
ಹ್ಞೂ ಮತ್ತು ನೆಕ್ಸ್ಟ್?
ಈಗ ಏನು ಹಾಕೊಳ್ಳೋಣ ಅಂತಂದ್ರೆ ಹಸಿರು ಚಟ್ನಿ ಹಾಕೊಳ್ಳೋಣ.
ಹಾಂ ಹರಿಯ ಚಟ್ನಿ. ಹಾಂ
ಬೇಕ್ರಿ ಅಂಕಲ್ ನಮ್ಗೆ ಫ್ರೀ ಕೊಟ್ರು ಇದನ್ನು.
ಫ್ರೀ ಕೊಟ್ಟಾರ ನಿನಗದನ್ನ? ಅಯ್ಯೋ ಬೇಕ್ರಿ ಅಂಕಲ್ ಅವ್ರು ಫ್ರೀ ಕೊಟ್ರಂತ ರೇಖ ಹೀಗಿದನ್ನ.
ನಾ ಹಾಕಂತೀನಿ ಈ ಥರ.
ಹ್ಞೂ ಸಮೋಸದಿದ್ದಿರ್ಬೇಕದು, ಸಮೋಸ ಮಾಡ್ತಾರಲ್ಲ ಅವರು.
ಹಾಂ, ಸಮೋಸ
ಹ್ಞೂ ಹ್ಞೂ
ಸಾಕವ ಅಷ್ಟೆ, ಮತ್ತು ಇಷ್ಟ ಸಾಕಿದಕ್ಕೆ.
ಹ್ಞೂ ಹ್ಞೂ
ವಾ,
ಭಾಳ ಬಿತ್ತ. ಹ್ಞೂ ನೆಕ್ಸ್ಟ್.
ಈಗ ಏನು ಹಾಕೊಳ್ಳೋಣಪ್ಪ ಅಂತಂದ್ರೆ
ಹ್ಞೂ ಲಾಲ್ ಚಟ್ನಿಯನ,
tomato ketchup.
Tomato ketchup.
ಹ್ಞೂ
ಹ್ಞೂ ಹ್ಞೂ ಎಲ್ಲಿ ಬಿಡವಲ್ತನ? ಹಾಂ ಬಿತ್ತ. ಹ್ಞೂ ಹ್ಞೂ ಆಮೇಲೆ ಕಡೆ ಸೇವ್.
ಸೇವ್.
ಹ್ಞೂ
ನೀ ಮಾಡೋ ಮುಂದೆ ನಿನ್ಗೆ ಏನೂ ಸಿಗಲ್ಲ, ನಾ ಮಾಡೋ ಮುಂದೆ ನಿನಗೆಲ್ಲ ಸಿಗುತ್ತೆ.
<laughs> ನೋಡಕ್ಕೆ ನಾ ಮಾಡೋ ಮುಂದೆ ಏನು ಸಿಗಲ್ಲಂತ, ನಾ ಮನೆಯೊಳಗೆ ಮಾಡಿ ಮಾಡ್ತೀನಿ.
ತುಂಬ ತುಂಬ ಹಾಕ್ತೀನಿ.
ಹ್ಮ್
ನಾ ಎಲ್ಲ ಅಂಗಡಿ ಅಂಗಡಿಗೆ ಹೋಗಲಿ,
ಎಲ್ಲ ಹೋಮ್ ಮೇಡ್ ರೆಸಿಪಿ ನಮ್ದು.
ನಮ್ದು ಹೋಮ್ ಮೇಡ್ ರೆಸಿಪಿ ಮಾಡ್ತೀವಿ ನಾವು. ನಿನ್ನಂಗೆ ಅಂಗಡಿಗೆ ಹೋಗಿ ಎಲ್ಲ ತೊಗೊಂಬಂದು ಮಾಡ್ಬೇಕನ್ನಂಗಿಲ್ಲ ಅರ್ಶಿಯ.
ಏನು ಎಲ್ಲ ತಿನ್ಕೊಂಡ್ ಕುಂದ್ರ ಬೇಡ ನೋಡ ಇಲ್ಲಿ.
<laughs> ಹರಿ ಅರ್ಶಿ ಹರಿಪ ಏನು ತಿನ್ನಾಕತ್ತೀವಿ ಆಕಿವು?
ತಗೋರವ ಐತಿ
ದಾಳಿಂಬ್ರಿ
ದಾಳಿಂಬೆ ತಗೊಂಡೆ ಒಂದೆರಡು ಹೆಂಗ್ ಮಾಡತ್ತಾಳ ನೋಡ್ಕೆ.
<laughs> ತಗೋಬೇಡ, ಸುಮ್ ಕುಂದ್ರ ಆಯ್ಕೆ ಮಾಡೋವರೆಗಿನ.
ಬುಂದಿ ಅಂತ.
ಏ ಬಾಳ್ ಬಿಡುವಾಗಿದೆ.
ಬುಂದಿ.
ಹಾಂ,
ಹ್ಞೂ ಖಾರ ಖಾರದ ಬುಂದಿ ಅನ ಇವು, ಸಪ್ಪನ್ ಬುಂದಿ ಅಲ್ಲಿ ಇವು.
ಕಾಯ್ ಬಿಡಿವ.
ಖಾರದ ಬುಂದಿ ಮಸ್ತಾಗತ್ತೆ.
ಹ್ಞೂ ಹ್ಞೂ
ಏನು ಹಾಕೊಳ್ಳೋಣಪ್ಪ ಅಂತಂದ್ರೆ ದಾಳಂಬ್ರಿ ಹಾಕೊಳ್ಳೋಣ.
ದಾಳಂಬ್ರಿ. ಹ್ಞೂ ಹಾಕ್ಬಿಡು ಫಸ್ಟಿಗೆ, ಮತ್ತೆ ಆಕಿ ತಿನ್ಗಿಂದ ಅಂತ ಆಕಿ ಹೊಡಿಬೇನಿ ರೀ.
ಆರಿಫಾ, ನೀವೊಂದು ಪ್ಲೇಟ್ ತಗೋ, ನಾ ಒಂದು ಪ್ಲೇಟ್ ತಗೊಂತೀನಿ, ಟೇಸ್ಟ್ ಮಾಡೋಣ.
ಹ್ಮ್ ಹ್ಮ್
ಫಸ್ಟ್ ನಾನು ಮಾಡಿಲ್ಲ, ನಾನು ಮಾಡ್ತೇನೆ ಟೇಸ್ಟ್.
ಹೆಂಗದ ನೋಡಿಕೆ.
ನೋಡ.
ಏ ಕೊಡ ಟೇಬಲ್.
ಏನದ ಏನದ
ಹ್ಮ್
ಹಾಕಿದ ಎದಕ್ ಬಿಡ್ತಿ ಯಾರಿಪ್ಪ ನೀನು?
ಮೊಸರು ತಗೊಂಡು ನೋಡಿ ಹೆಂಗ್ ಮಾಡತ್ತಾಳ.
ಏ ಹಾಕ್ಬೇಡಮ್ಮ ಮತ್ತೀಗ ಸಾಕ, ಹಂಗ ಇಟ್ಬಿಡು.
ನಂದು ನಂದ್ರೊಳಗೆ ಹಾಕೊಂತೀನಿ.
ಹ್ಞೂ, ಹಾಕೋ ಹಾಕೋ ನೀನು.
ನಾ ಹೇಳಿಲ್ಲ ಅದು ಪ್ಲೇಟ್ ಹಾಕಿದ್ದ ಅಂತಂದ.
ಆರಿಫಾ, ಅರ್ಶಿ ಅಂತೂ ಮಸ್ತಾಗಿ ರೆಡಿ ಮಾಡ್ಯಾಳ.
ಹ್ಮ್
ನನಗಂತೂ ತಿನ್ಬೇಕಂತಂದು ಭಾಳ ಇದಾಗತೈತಿ. ಚಲೋ ರೆಡಿ ಮಾಡ್ಯಾಳಮ್ಮ, ಅದಿಲ್ಲ? ಇದು ನೋಡಿದ್ರೆ ನಾನು ತಿನ್ಬೇಕಂತ ಅನ್ಸಾಗೈತಿ, ಹಂಗ ರೆಡಿ ಮಾಡ್ಯಾಳ ಆಕಿ.
ಹ್ಮ್ ಆಕಿನೂ ತಿನ್ನತಾಳ.
ಇವಾಗ ರಂಜಾನ್ ಬಂತಲ್ಲ, ಒಂದೇನಾರ ಸ್ಪೆಷಲ್ ಸ್ಪೆಷಲ್ ನಾವು ಮಾಡಿ ತೋರ್ಸೋನು, ಹೌದಿಲ್ಲ?
ಹ್ಮ್
ಇದು ರೋಜೆ ಹಿಡಿಯೋ ಮುಂದರಾಗ್ಲಿ ಬಿಡುವಾಗರಾಗ್ಲಿ ಏನು ಮಾಡ್ತೀವಿ ನಾವು, ಹೌದಿಲ್ಲ? ಎಲ್ಲ ಸ್ಪೆಷಲ್ ಏನು ಮಾಡ್ಬೋದು ಅಂತ ಅನ್ನೋದನ್ನ ನಾವು ಒಂದೊಂದು ಒಂದೊಂದು ತೋರ್ಸ್ಕೊಂತ ತಗೊಂಡ್ ಒಂದೊಂದು ದಿನ ಒಂದೊಂದು.
ಹ್ಮ್
ಇವಾಗ ಇದನ್ನ ಟೇಸ್ಟ್ ಮಾಡ್ತೀನಿ, ಹೆಂಗಾಗೈತೆ ಅಂತ ಹೇಳಂದು. ಚಮಚ ಕೊಡ್ತೀನಿ ಅರ್ಶಿಯ ನನಗೆ?
ಕೈಲೇ ತಿನ್ನ.
ನಿಮ್ಮ
ಅಯ್ಯ ಚಮಚಲೆ
ತಗೋ.
ಚಮಚನ ಕೊಡಿ.
ಕೈಲಿ ತಿನ್ನ.
ಇನ್ನೊಂದು ಚಮಚ ಬೇಕೇನು ಇದನ್ನ? ಕರೆ ಅದಕ್ಕೆ ಕೈ ನಂದಾಳ ಮಾಯ್ಕಿ. ಎಷ್ಟು ಚೆನ್ನಾಗೈತೆ ನೋಡೋದು.
ಹ್ಮ್
ಮಾಡಿದ ಪ್ರತಿ ಸಲ ಹಿಂಗಾಗತ್ತೆ.
ಹೌದಾ?
ಹ್ಮ್ ನೀ ತಿಂದ್ ಖಾಲಿ ಮಾಡ, ಮತ್ತೆ ಇದಕ್ ಜಪ್ ಹಾಕ್ಬೇಡವ ಏನ.
ಹ್ಞೂ, ಚಲೋ ಆಯ್ತು. ಹ್ಞೂ,
ಹೆಂಗಾಗೈತ್ ಮಮ್ಮಿ ನಗಾತಿಯಲ್ಲ?
ಹೆಂಗೆ ಮಾಡ್ಬೇಕಾ?
ಹಿಂಗ್ ಮಾಡುಗ.
ಹಿಂಗೆ ಮಾಡ್ಬೇಕಂತ್ರಿ. ಹ್ಞೂ, ಭಾರಿ ಟೇಸ್ಟ್ ಆಗ್ಯಾವ್ರಿ ಅರ್ಶಿಯ.
ಹ್ಮ್.
Thank you ಅಮ್ಮ ನಿಂಗೊಂದು thanks ಇಂಥದೆಲ್ಲ ನಮ್ಗೆ ಮಾಡಿಕೊಟ್ಟಿದ್ದಕ್ಕೆ. ಹಾಂ, ಆಕಿ ಮನೆಗೆ ಇದ್ರಂದ್ರೆ ಒಟ್ಟು ಏನಾರ ಒಂದು ಮಾಡ್ಕೊಂತಾನೆ ಇರ್ತಾಳ್ರಿ ಆಕಿ. ಬೇಜಾರು ಮಾಡ್ಕೊಳಂಗಿಲ್ರಿ ಮಾಡಾಕ್ರಿ. ಅಮ್ಮ ಇದನ್ನ ಮಾಡೋಣ ಅದನ್ನ ಮಾಡೋಣ ಅಂತ, ಹ್ಞೂ ನಮ್ಮ ಮಾಡಂತೀನಿ.
ಹ್ಮ್
ಚೆನ್ನಾಗೈತ್ರಿ ತಿನ್ನಕ್ಕಂತೂ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತ್ರಿ. ನೀವು ಮನೆಯೊಳಗೆ ಟ್ರೈ ಮಾಡ್ರಿ. ಮತ್ತು ನಮ್ಮ ಅರ್ಶಿಯಾಗ ಒಂದು ಕಮೆಂಟ್ ಮಾಡೋದು ಬಿಡಾಕ್ ಹೋಗ್ಬೇಡ್ರಿಪ್ಪ, ಆಕಿ ಹೆಂಗೆ ಮಾಡಿದ್ಲ ಅಂತೇಳಂದು. ಅಂದ್ರೆ ಬರೀ ನೋಡೋದ್ರೊಳಗೆ ಗೊತ್ತಾಗತ್ರಿ ಹೆಂಗಾಗೈತಿ ಅಂತ ಹೇಳಂದು. ಅದಕ್ಕೆ ಆಕಿ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಮತ್ತು ಒಂದು ಲೈಕ್ ಕೊಡ್ರಿ. ಮತ್ತು ಯಾರು ಹೊಸ ನೋಡಕತ್ತೀರಿ Subscribe ಮಾಡ್ಕೊರಿ. ಟೈಮ್ ಇವಾಗ ಮೂರುವರೆ ಆತ್ರಿ. ನಮ್ಮವು ನೀರು ಬಿಡ್ತಾರೇನಂತ ಅನ್ಕೊಂಡ್ರೆ ಯಾಕೆ ನೀರು ಬಿಟ್ಟೇ ಇಲ್ರಿ, ನಳ ಬಂದಿಲ್ಲ ನಮ್ಮವು. ನೋಡ್ರಿ ಟೈಮ್ ಅಲ್ಲಿ ಮೂರುವರೆ ಆಯ್ತು. ಇವನ್ ಮಾಡಿದ್ರಪ್ಪ ಚಾಟ್, ಅದೇನೋ ಅದನ್ನು ನಾನು ಅಷ್ಟೇ ಸ್ವಲ್ಪ ಒಂದು ಚ ಅಂದಾಜು ಇಷ್ಟೇ ಸ್ಪೂನ್ಲಿಂತ ತಿನ್ನಿಲ್ರಿ, ಅಷ್ಟೇ ತಿಂದಿದ್ದು. ಇವಾಗ ಏನಾಯ್ತು ಏನು ಮಾಡ್ಯಾಳೋ ನಮ್ಮ ಆರಿಫಾ ನೋಡ್ಬೇಕ್ರಿ. ಆರಿಫಾ, ಏನು ಮಾಡತ್ತಿದಿ?
ಹ್ಮ್ ಪಾಲಕ್ ಪಲ್ಯ.
ಪಾಲಕ್ ಪಲ್ಯ ಈಗ?
ಹ್ಮ್ ಹ್ಮ್ ಮತ್ ಪಲ್ಯನೇ ನೀ ಬಯಾತಿ.
ಚಪಾತಿ ಇದ್ವು ನಿನ್ನೆವು, ಇನ್ನೂ ಎಷ್ಟಕ್ಕೊಂದು ಅವನ್ನ ಬಿಸಿಯಾರ ಮಾಡ್ಬೇಕಿತ್ತಮ್ಮ.
ಹಾ, ಚಪಾತಿ ಬಿಸಿ ಮಾಡ್ತೀನಿ, ಅದ ಜೊತೆ ಪಲ್ಯನೇ ಇಲ್ಲ.
ಹ್ಞೂ ಹ್ಞೂ ಏನು ಮಾಡ್ತೀವಿ ಪಲ್ಯ? ಅದ ಪಾಲಕ್ ಪಲ್ಯನ ಮಾಡತ್ತೀಯ?
ಹ್ಮ್
ಅಲ್ಲ, ಬೀನ್ಸ್ ಇದ್ವು, ಇವು ಇದ್ವು, ಸುಮ್ಮನೆ ಕೆಡಿಸಿ ಕೆಡಿಸಿ ಹೋಗಿತ್ತೀರಮ್ಮ ನೀವು, ಏನು ಮಾಡೋದೇ ಇಲ್ಲ ಅವನ್ನ.
ರಾತ್ರಿ ಮಾಡೋಣ ತಡಿ ಬೀನ್ಸ್.
ಹ್ಞೂ, ಮಾಡಿ ಮಾಡಿ. ಹೆಚ್ಚು ತೊಳೆದೆ ಪಾಲಕ?
ಹ್ಮ್
ಹ್ಞೂ ಹ್ಞೂ ಇದು ನೋಡ್ರಿಪ್ಪ ಚಪಾತಿ, ಪಾಲಕ್ ಪಲ್ಯ, ಆಮೇಲೆ ಕಡೆ ಬೇಳೆ ಸಾರು. ಆರಿಫಾ, ನೀ ಏನು ಮಾಡತ್ತೀಮ್ಮ?
ಸೊ ಇದು ಮೂಲಂಗಿ ಹೆಚ್ಚಾತೀನಿ.
ಮೂಲಂಗಿ ಹೆಚ್ಚಾಕತ್ತೀಯಾ? ಹ್ಞೂ, ಸೌತೆಕಾಯಿನೂ ಇದ್ದು ನೋಡಮ್ಮ.
ಸೌತೆಕಾಯಿ.
ಇರ್ಲಿ ಬಿಡಂದ, ಪಲ್ಯ ಒಳಗೆ ಬರ್ತೈತಿ.
ಹೇ ಪಲ್ಯ ಏನು ಮಾಡ್ತೀವಿ, ಹಸಿ ತಿನ್ಬೇಕು ತಗೋ ತಗೋ ಅವನ್ನ. ಹ್ಞೂ ಇಲ್ಲಿ ನೋಡ್ರಿಪ್ಪ ಪಾನಿಪುರಿ ಅವ್ರು ಬಂದಾರ. ಅರ್ಶಿಯ ನೋಡ್ರಿ ತಾಟು ಕಟಾರ ಕಡೆ ಹೋದಾಡ್ರಿ ಹೊರಗೆ. ನೀನ್ವಾ ನೀ ಆಲ್ರೆಡಿ ತೊಗೊಂಬಂದ್ಬಿಟ್ಟಿಯನ್ ಈಗ?
ಹ್ಞೂ
ಹ್ಞೂ ಚಲೋ ಮಾಡಿ ಬಿಡುವ. ಹ್ಞೂ ಹ್ಞೂ ತೊಗೊಂಬಂದೆ ಅರ್ಶಿಯ?
ಮಸ್ತ್ ಐತಿ.
ಫೋನ್ ಇಟ್ಟಿ.
ಫೋನ್ ಈ ಕಡೆ ಐತಿ.
ಹ್ಞೂ
ಹ್ಞೂ
ದೇವ್ರಿಗೆ ದೀಪ ಹಚ್ಚತಿ ಮಮ್ಮಿ?
ಹ್ಞೂ ದೀಪ ಹಚ್ಚಕತ್ತೀನಿ ನೋಡಿ. ಬಂಡೆ ತಿಕ್ಕವಾದ್ವಾ?
ಹ್ಞೂ ಅದು
ಹ್ಞೂ ಅರ್ಶಿ ಏನು ಮಾಡತ್ಲ?
ಶಾಲೆ ಅರ್ಬಿ ತಗೊಳದ.
ಅಲ್ಲಿ ತೊಳ್ಕೊಳಕತ್ತಾನ ಆಕಿ.
ಹ್ಞೂ
ಹ್ಞೂ ಹ್ಞೂ ದರ್ಗಾಕ್ಕೆ ಹೋಗ್ಬರ್ತೀನಿ ತಡಿ, ಒಂದು ಸ್ವಲ್ಪ ದೇವ್ರ ದೀಪ ಹಚ್ಚಿದೆ ಇಲ್ಲಿ ಮನ್ಯಾಗ, ದರ್ಗಾಕ್ಕೆ ಹೋಗ್ಬರ್ತೀನಿ.
ಹಾಂ
ಹಾಂ ಅಡುಗೆ ನೋಡಿ ಏನೈತೆ ನೋಡಿ, ಸ್ವಲ್ಪ ಸ್ವಲ್ಪ ಮಾಡ್ರಿವಾ, ಉಳಿಯಂಗೆ ಮಾಡಬೇಡ್ರಿ.
ಹ್ಞೂ
ಹಾಂ ಹ್ಞೂ ಹ್ಞೂ ಇಲ್ಲಿ ಇವಾಗ ಚಹಾ ತೊಗೊಂಬಂದಿರಿ, ಚಹಾ ಕುಡಿದ್ವಿ ಅಮ್ಮ ನಾನು ನಮ್ಮ ಬೇಜಾನರು ಮೂರು ಜನ ಚಹಾ ಕುಡಿದ್ವಿ.
ಹ್ಞೂ ಹ್ಞೂ
ಅಮ್ಮ ಏನು ತರಕಾರಿ ತರ್ಬೇಕಮ್ಮ ಒಂದು ಸ್ವಲ್ಪ ತರಕಾರಿ ಏನಿಲ್ಲ ರೀ, ಏನಿಲ್ಲ ಎಲ್ಮ ತರಕಾರಿ ಅರಿಪ ಹೇಳ್ಕಸಾಡ್ರಿ ಅಮ್ಮ ಏನಾರ ತರಕಾರಿ ತಂಬಾರಮ್ಮ ಅಂತ ಅಂದ್ರಿ.
ಇಲ್ಲ. ಹ್ಞೂ ತೊಂಬಾರವ
ಇಲ್ಲಿ ನೋಡ್ರಿ ಇವಾಗ ಅಮ್ಮನ ಕಡೆ ಹೋಗಿ ತರಕಾರಿ ಅದು ತೊಗೊಂಬಂದೆ. ಇದು ಫಿಶ್ ಫುಡ್ ಇದ್ದಿದ್ದಿಲ್ಲ ರೀ, ಅದು ನಮ್ಮ ಅರಿಪ ಭಾಳ ಹೊಟ್ಟೆ ಮ್ಯಾತ್ ಬಿಡುತ್ತಮ್ಮ, ತೊಗೊಂಬ ತೊಗೊಂಬ ಅಂತಂದು ಅದನ್ನು ತೊಗೊಂಬಂದು. ಆಮೇಲೆ ಕಡೆ ತರಕಾರಿ ರೀ. ಹ್ಞೂ ಆರಿಪ ಏನು ಬೀನ್ಸ್ ಪಲ್ಯ ಮಾಡತ್ತಿಮ್ಮ?
ಹಾಂ ಹ್ಞೂ
ಅರ್ಶಿ ಚಪಾತಿ ಮಾಡಾಕತ್ಲ?
ಹಾಂ ಮತ್ತೆ ಏನೈತಿ ಕೆಲಸ?
ಮಧ್ಯಾಹ್ನ ಅಷ್ಟು ಮಾಡಿದ್ದಿಲ್ಲ ನಾಯ್ಕಿ? ಹಾಂ
ಮತ್ತೆ ಆಕಿಗೆ ಏನೈತಿ ಕೆಲಸ?
ಹ್ಞೂ
ಚಪಾತಿ ಮಾಡೋದು, ತಿನ್ನೋದು.
ಮಾಡಲಿ ಬಿಡು ಮಾಡಲಿ, ಮತ್ತಿಲ್ಲ ಹಿಟ್ಟು ಕೆಟ್ಟೋಕೈತಮ್ಮ ಅದು.
ಹ್ಞೂ
ಹ್ಞೂ ಮಾಡಲಿ. ಅದು ಒಂದು ಇದನ್ನ ಡಬ್ರಿ ಖಾಲಿ ಮಾಡ್ಬಿಡಕಾಯ್ತು ಅವನ್ನ ಬಾಂಡೆ ತಿಕ್ಕಿದ್ದು ಎರಡು ಬುಟ್ಟಿ.
ಹೌದವ್ವ, ಈಗೀಗ ಅಷ್ಟೇ ಹೇಳಿದ್ರೆ ಮಾಡೋದೇನಿಲ್ಲ.
ಹ್ಞೂ
ಚಪಾತಿ ನೀನ್ ಮಾಡ್ತಿ, ಪಲ್ಯ ನೀ ಮಾಡ್ತಿ,
<laughs> ಇಬ್ರು ಮಾಡಾಕತ್ತಿರಲ್ಲ ಸುಮ್ ಕುಂದ್ರಿ ಈಗ.
ಹಿಂಗ ಮಾಡ್ಬೇಕು.
ಹ್ಞೂ ಆಸಿಫ್ನ ತೊಗೊಂಡು ಹೋಗಾಕತ್ತಾನ್ರಿ ಸಾಮಾನ ನಮ್ಮ ಮನೆಯವ್ರು ತೊಗೊಂಡು ಹೋದ್ರು. ನಾನು ಬಂದು ಈಗ ಅಮ್ಮನ ಕರ್ಕೊಂಡು ಹೋಗ್ತೇನೆ ರೀ. ಹೋಗೋಣಮ್ಮ?
ಹೋಗಣ್ಬೆ.
ಹ್ಞೂ ಹೋಗೋಣ.
ಅದು ಇವತ್ತು ವ್ಯಾಪಾರ ಆತು.
ಹಾಂ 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 ಚಲೋ ಆಯ್ತು.
ಹ್ಞೂ ಹೋಗೋಣ ಮಾಯವ. ದೇವ್ರ ಬಿ ಪಾತ್ಮ ಸಿದ್ದಪ್ಪ ವ್ಯಾಪಾರ ಕೊಟ್ಟ ಸಾಕು, ಹೋಗೋಣ.
ಹಾಂ ಹಾಂ
ಮತ್ತೆ ನಾಳೆ ಮತ್ತೆ
ನಾಳೆ ಮತ್ತೆ ನಾಳೆ ನೋಡೋದ್ರಿ.
ನಾಳೆ ಮತ್ತೆ ದೇವ್ರ ಮ್ಯಾಗ ಭರೋಸೆ ಇಡೋದು.
<laughs> ಇವತ್ತಿಂದ ಮುಗೀತ್ರಿ.
ಇವತ್ತಿಂದ ಆತ.
ಹಾಂ ಆದ್ರೆ ಮೀನಾ ತರಕ್ಕೆ ಹೋಗ್ಬೇಡಮ್ಮ, ಸ್ಟಾಪ್. <laughs> ಮೀನಾ ತರಬೇಡ್ರಿ.
ಹ್ಞೂ
ಮತ್ತು ನಾಡ್ದು ಕಣ್ಣು ಆಪ್ರೇಷನ್ ಐತಲ್ಲಮ್ಮ, ಅದ್ರ ಸಲುವಾಗಿ ರೀ.
ಹ್ಞೂ
ಹಾಂ ರೀ.
ಹ್ಞೂ ಬೇ, ಹಂಗ ಮಾಡೋಣ.
ಹ್ಞೂ ಯಾಕಂದ್ರೆ ಅವು ಕಡೆ ಮೀನು ಅದಾವಲ್ಲಮ್ಮ, ಅವು ಯಾರಿಗೆ ಹೊಂದಂಗಿಲ್ಲಮ್ಮ ಅವು, ಅದ್ರ ಸಂಬಂಧ.
ಹೌದು, ಕಡ್ಯಾಕ್ ಬರಂಗಿಲ್ಲ ಬೇವ ನಿಮ್ಗೆ.
ಹ್ಞೂ ಬೇಡ ರೀ, ಸುಳ ನಮ್ಗೆ ಹಚ್ಚಕ್ಕೂ ಆಗಂಗಿಲ್ಲ ಬಿಡ್ರಿ ಈಗ ಅವನ್ನ.
ಈಗಲೇ ಮತ್ತೇನು ಮಾಡೋದು?
ಹ್ಞೂ ನೀವಿದ್ರೆ ಇದಾಗದು.
ಹೆಂಗಾರ ದೇವ್ರು ಹೆಂಗೆ ನಡೆಸ್ತಾನ ನಡೆಸ್ತಿ. ಬಿ ಪಾತ್ಮ ಸಿದ್ದಪ್ಪಜ್ಜ ಅವಾಗ ನಡೆಸ್ತಿ ಹಂಗೆ ಮಾಡ್ಕೊಂಡು ಹೋಗೋಣ.
ಹಾಂ ರೀ.
ಮತ್ತೆ ಕಣ್ಣಿಂದ ಒಂದು ಭಾಳ ತ್ರಾಸಾಗಕತ್ತೈತಿವ ನನಗೆ, ಕಣ್ಣು ಏನು ಕಾಣವಲ್ದು.
ಹ್ಞೂ ಮಾಡಿಸುವ ಮಾಡಿಸ್ಬರ್ರಿ. ಹ್ಞೂ
ಅದಕ್ಕೆ ಅಲ್ಲಿ ಬೆಂಗಳೂರಿಗೆ ಲಗ್ನಕ್ಕೆ ಹೋಗಿ ಬಂದ ಮಾಡಿಸ್ಕೋಬೇಕಂತಂದು ಬಿಟ್ಟು ಕುಂತಿದ್ದೆ.
ಹ್ಞೂ ಹ್ಞೂ ಆಯ್ತು ಬಿಡ್ರಿ.
ಆ ಲಗ್ನದ್ದು ಒಂದು ಆತು ನನಗೆ, ಅದೊಂದು ಸಂತೋಷ ಆತು.
ಹ್ಞೂ ಹ್ಞೂ
ಅದಕ್ಕೆ ಹೋಗಿ ಬಂದು ಮಾಡಿಸ್ಕೋಬೇಕೀಗ ಅಂತಂದು ಯೋಚನೆ ಮಾಡ್ಕೊಂಡು ಕುಂತ ನೋಡುವ.
ಹ್ಞೂ <laughs> ಆಯ್ತು ಬರ್ರಿ, ಆಕೈತಿ ಯೋಚನೆ. <laughs> ಏನು ಮಾಡಕತ್ತಿಮ್ಮ?
Egg rice.
Egg rice ಮಾಡಿದೆ ಆಸಿಫ್ಗ.
ಹ್ಞೂ. ಹಾಂ.
ಹ್ಞೂ ಹ್ಞೂ ಆಕೆ ಆರಿಫ ಮೀನು ಸಾಮಾನೆಲ್ಲ ತೊಳ್ಯಾಕತ್ತಾಡ್ರಿ ತೊಗೊಂಬಂದು. ಈಕೆ ಎಗ್ ರೈಸ್ ಮಾಡಿದ್ನಂತ್ರಿ. ಮುಚ್ಚಮ್ಮ ಇದ್ರ ಮೇಲೆ.
ಹಾಂ.
ಈಗ ಸಾಸಿವೆ ಜೀರಿಗೆ ಹಾಕಿಯಲ್ಲಮ್ಮ ನೀನು?
ಹ್ಞೂ.
ಹಾಕ್ಬೇಕನ ಸಾಸಿವೆ ಜೀರಿಗೆ? ಹಾಕಂಗಿಲ್ಲ ಎಗ್ ರೈಸ್ಗೆ.
ನಾನು ಹಾಕ್ತೀನಿ.
ನಮ್ದಂತೂ ಎಲ್ಲರದು ಊಟ ಆಯ್ತು ಫ್ರೆಂಡ್ಸ, ನಿಮ್ಮದು ಎಲ್ಲರದು ಊಟ ಆಯಿತು ಅಂತ ಅನ್ಕೊಂತೀನಿ ರೀ. ಮತ್ತೆಲ್ಲ ಫ್ರೆಂಡ್ಸ್ಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.